ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಜಯಕರ್ನಾಟಕ ಮೈಸೂರು ನಗರ ಅಧ್ಯಕ್ಷರು ಹರ್ಷ ಗೌಡರವರ ನೇತೃತ್ವದಲ್ಲಿ ಆಲನಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ ಇಂದು ಶ್ರೀನಿವಾಸನ್ ಐಪಿಎಸ್ ನಗರದ ಎಲ್ಲ ರಸ್ತೆಗಳನ್ನು ಜೆಸಿಬಿ ಮುಖಾಂತರ ಬೆಳೆದಿರುವ ಗಿಡ ಸಸ್ಯಗಳನ್ನು ತೆರವುಗೊಳಿಸಲಾಯಿತು. ಇದರಿಂದ ಎಲ್ಲ ಸಾರ್ವಜನಿಕರಿಗೆ ತುಂಬಾ ಅನುಕೂಲವಾಯಿತು.
ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಮ್ಮ ಏನು ಶ್ರೀನಿವಾಸನ್ I P S ನಗರದಲ್ಲಿ ಗಿಡ ಗಂಟೆಗಳು ರೋಡಲ್ಲಿ ತಿರುಗಾಡಕ್ಕೆ ತೊಂದರೆಗಳಾಗ್ತಿತ್ತು. ಆ ನಮ್ಮ ಮನವಿ ಮೇರೆಗೆ ಇದನ್ನೆಲ್ಲ ಕೂಡ ಕ್ಲೀನ್ ಮಾಡಿಸ್ತಿದ್ದಾರೆ. ನಮ್ಮ ಪಿ ಡಿ ಅವರು ಕೂಡ ಒಳ್ಳೆ ಸಹಕಾರ ನೀಡಿ ಆಲನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತ ಎಲ್ಲ ರಸ್ತೆಗಳು ಕೂಡ ಇದೇ ರೀತಿ ಅಭಿವೃದ್ಧಿ ಮಾಡ್ತಾ ಬಂದಿದ್ದಾರೆ. ನಿಧಾನ ಆದ್ರೂ ಪಾಪ ಕಷ್ಟಪಟ್ಟು ಶ್ರಮಪಟ್ಟು ಮಾಡ್ತಿದ್ದಾರೆ. ಒಂದು ನಮ್ಮ ಖುಷಿ ವಿಚಾರ, ನಮ್ಮ ಬಡಾವಣೆ ಡೆವಲಪ್ ಆಗ್ತಿರೋದಕ್ಕೆ ನಮಗೆ ಒಂದು ಖುಷಿ ವಿಚಾರ. ಮುಂದಿನ ದಿನದಲ್ಲಿ ಇನ್ನೂ ಇದಕ್ಕಿಂತ ಹೆಚ್ಚಾಗಿ ಮಾಡ್ತೀನಿ ಅಂತ ಒಂದು ಭರವಸೆಯನ್ನ ನೀಡಿ ಆ, ಯಶಸ್ವಿಯಾಗಿ ಅವರ ಕಾರ್ಯನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ. ನವೀನ್ ಗರುಡ, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.